ಸಿದ್ದಬಸವೇಶ್ವರ ದೇವಸ್ಥಾನ, ಸ್ವಕ್ಷೇತ್ರ ಕೋಳಕೂರ. ಇವರು ಹುಟ್ಟಿದ್ದು ತಮಿಳುನಾಡಿನಲ್ಲಿ ಶಿವಕಂಚಿ ಎಂಬ ನಗರದಲ್ಲಿ ಒಂದು ದೊಡ್ಡ ರಾಜಮನೆತನದಲ್ಲಿ ಹುಟ್ಟಿದವರು. ಶಂಕರಾಜ ಭಾನುಮತಿ ಅಂತೇಳಿ ತಾಯಿ ತಂದೆ. ಅಲ್ಲಿ ಹುಟ್ಟಿ 7 ವರ್ಷಕ್ಕೆ ರಾಜಮನೆತನವನ್ನು ತೊರೆದು ಸಂಚಾರ ಮಾಡುತ್ತಾ ನಾನಾ ಕಡೆ ಪವಾಡಗಳನ್ನು ಮಾಡುತ್ತಾ ಭಕ್ತರನ್ನು ಉದ್ಧಾರ ಮಾಡುತ್ತಾ ಹರವಾಳ, ಮಂದ್ರವಾಡ, ಫಿರೋಜಾಬಾದ ಮತ್ತು ಇಲ್ಲಿ ಗಾಣದ ಕಲ್ಲದಲ್ಲಿ ಅನುಷ್ಠಾನವನ್ನು ಮಾಡಿ ಇಲ್ಲಿ ಬಂದು ಜೀವಂತ ಸಮಾಧಿಯನ್ನು ಹೊಂದಿದ್ದಾರೆ. ಇವರ ಪವಾಡಗಳು ಈಗಲೂ ರೂಢಿ ಚಾಲು ಇವೆ. ಎಷ್ಟು ಇವರ ವರ್ಣನೆ ಹೇಳಿದರೂ ಕಮ್ಮಿನೇ. ಪ್ರತಿ ವರ್ಷ ಗಾಣದ ಕಲ್ಲದಲ್ಲಿ ಉತ್ತರ ಮಳೆಯಾದ ಒಂದು 5 ದಿವಸಕ್ಕೆ ಇಲ್ಲಿ ಪರು ಅಂತ ಮಾಡ್ತಾರೆ. ಪರು ಅಂದ್ರೆ ಕನಿಷ್ಠ ಒಂದು 30 ಚೀಲ ಜೋಳದ ರೊಟ್ಟಿ, ಒಂದು 3 ಲಕ್ಷ ರೂಪಾಯಿದು ತರಕಾರಿ, ಕನಿಷ್ಠ ಒಂದು 10 ಕಡಾಯಿ ಅಂತ ಪರು ಬಜ್ಜಿ ಪಲ್ಯ ಮಾಡ್ತಾರೆ. ಸುಮಾರು ಒಂದು 20-25 ಸಾವಿರ ಜನಸಂಖ್ಯೆ ಕಲೀತದ. ಇವರ ವರ್ಣನೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ಈಗ ಜೀವಂತ ದೇವರಂದ್ರೂ ತಪ್ಪಾಗಲಿಕ್ಕಿಲ್ಲ.